ಯಾಕ್ರಿ ಪಂಡಿತ್ರೆ ಮಾರಿ ಸಣ್ಣದಾಗ್ಯದಲ್ಲ ನಿಮ್ಮದಂದ. ಏನಿಲ್ಲಪ್ಪ, ಈಗ ಹಿಂಗ ಹಿಂಗ ಆಗ್ಯದ, ಮತ್ತೆ ಏನು ಇನ್ನೊಂದು ಸರ್ತಿ ಕೊಡು ಅಂತಂದ. ನೋಡ್ರಿ, ಯಾರು ಕೊಟ್ರಿ ಅದು? ಗಂಗಾ ಮಾತಾ ಕೊಟ್ಟಳು. ಗಂಗಾ ಮಾತನ ಸಲಿಂದ ನೀನು ನಡು ಸಮುದ್ರ ಇದು ನಡು ಹೊಳೆಯಾಗ ಹೋದಾಗ ಇದನ್ನು ಕೊಟ್ಟಳು, ಹೌದಲ್ರಿ? ಅಲ್ರಿ, ಇಲ್ಲಿಂದ ಅಲ್ಲಿ ತನಕ ಹೋಗೋದು ಎಷ್ಟು ಟೈಮ್ ವೇಸ್ಟ್ ಆಗ್ತದ, ಎಷ್ಟು ಟೈಮ್ ಬೇಕಾಗ್ತದ. ಗಂಗಾ ಮಾತೆಗೆ ಕರಿಬೇಕಾದ್ರ, ಆಕಿ ಇನ್ನೊಂದ್ ತಂದು ಕೊಡ್ಬೇಕಾದ್ರ ಅಲ್ಲೇ ಯಾಕೆ ಹೋಗ್ಬೇಕ್ರಿ, ಇಲ್ಲೇ ನನ್ನ ಗಡಿಗ್ಯಾಗ ಬರ್ತಾಳ ಅಂದವ. ನನ್ನ ಗಂಗಾ ಇರೋದನು ಗಡಿಗ್ಯಾಗಿರೋದನು ಅದೇ ಗಂಗಾ, ಕಾಶಿಯಲ್ಲಿ ತುಂಬಿ ಹರಿಯಕಿನೂ ಅದೇ ಗಂಗಾ, ಎಲ್ಲೆಲ್ಲಿ ನೀರಿನ ಸ್ವರೂಪವಾಗಿ ಜಲ ಸ್ವರೂಪವಾಗಿ ಕಾಣುವಂತವಳಾಕಿ ಎಲ್ಲ ಗಂಗಾ ಸ್ವರೂಪನೇ ಆದ್ರಿ. ಅದಕ್ಕ ಆ ಗಂಗಾ ಇಲ್ಲಿಲ್ಲಿ ಏನೋ ಒಂದು ಮಾತು ಹೇಳ್ತೇನ್ರಿ ಪಂಡಿತ್ರಿ ಅಂತಂದಂತ. ನೀ ಏನಾರ ಹೇಳ ಮಾರಾಯ, ನಮ್ಗೆ ಇಸ್ತು ಕೊಡು ಅಂತಂದಂತ. ನಾನ್ ಇಸ್ತು ಕೊಡೋದು ಬ್ಯಾಡ್ರಿ, ಈಗ ನಾನ್ ರೂಪಾಯಿ ಕೊಡ್ತೀನಿ, ಆ ರೊಕ್ಕ ಇದೇ ನನ್ನ ಗಡಿಗೆಗೆ ಹಾಕ್ರಿ, ಇದೇ ಗಂಗಾ ಇಲ್ಲಿ ಬಂದು ಕೊಡ್ತಾಳ ಅಂತ ತಿಳ್ಕೊಂಡಂದು ತಾಯಿ ರವಿದಾಸ್ ಮತ್ತೊಂದು ರೂಪಾಯಿ ಕೊಟ್ಟನವ, ಇನ್ನೊಂದು ಅಂತ ಕಂಕಣ ಕೊಡು ಅಂತ ತಿಳ್ಕೊಂಡ ಆ ಯಾವ ವೈದಿಕ ಪಂಡಿತ ಹಿಂಗ ಹಾಕೋದೊಳಗಾಗಿ ಅದೇ ಗಡಿಗೆಯಲ್ಲಿ ಪ್ರತ್ಯಕ್ಷಳಾಗಿ ಇನ್ನೊಂದು ಬಳಿ ಕೊಟ್ಟಳಂತ. ಇನ್ನೊಂದು ಬಳಿ ಕೊಟ್ಟಾಗ ಆ ರವಿದಾಸ್ ಅಂತ, ಮನಚಂಗು ಎತ್ತು ಕಟೋರಿ ಮೇ ಗಂಗಾ ಅಂತ ಹೇಳಿದ್ನಂತ. ಮನಚಂಗು ಎತ್ತು ಕಟೋರಿ ಮೇ ಗಂಗಾ ಅಂದ್ರ ಮನಸ್ಸು ಸ್ವಚ್ಛ ಇದ್ರೆ ದೇವ್ರು ಎಲ್ಲಿ ಸಿಗ್ತಾನಂತಂದ್ರ ಗಡಿಗೆಯಲ್ಲಿ ಕೂಡ ಸಿಗುವಂತನಾಗ್ತಾನ್ರಿ. ಈಗ ತಗೊಂಡ್ ಹೋರಿ, ನಿಮ್ ನಿಮ್ ವ್ಯವಹಾರ ಮುಗಿಸೋರಿ ಅಂತ ಬಂದು ಹಿಂದೆ ಹಂಗ ನಾ ಮತ್ತೆ ಇದೇ ಕೆಲಸ ಮಾಡ್ತೀನಿ, ಕೆಲಸದಲ್ಲಿ ಶ್ರದ್ಧೆ ಇಟ್ಟಿ ನಾನು. ನಾ ಬಡವ ಇರ್ಬೋದು, ಆದ್ರೆ ನನ್ನ ಮನಸ್ಸು ನಿಶ್ಚಿಂತೆ ಅದ. ನಿನ್ನ ಕೋಟಿಗಟ್ಟಲೆ ಬಂಗಾರದ ಕಂಕಣ ನಿನ್ನ ಬಲ್ಲಿ ಇದ್ರು ಕೂಡ 2-3 ದಿನ ನಿದ್ದೆ ಮಾಡಿ ಕೊಟ್ಟಿಲ್ಲ. ಅದು ನಿದ್ದೆ ಮಾಡೋದಲ್ಲ, ನಿನಗೆ ಕುತ್ತಿ ಉರುಳು ತಂದಿತ್ತಲ್ಲ, ಅದನ್ನು ಬೇಕಾಗಿಲ್ಲ. ನಾ ಎಲ್ಲಿ ಏನಂತ ಕೇಳಿದ್ರೆ ನನ್ನ ಕಾಯಕದಲ್ಲಿ, ನನ್ನ ನಿಶ್ಚಲತೆಯಲ್ಲಿ, ನನ್ನ ಭಕ್ತಿ ಶ್ರದ್ಧೆಯಲ್ಲಿ ಗುರುನಾಥ ಕೊಡತಕ್ಕಂಥ ಇದೇನು ಬಡತನ ಇದ್ರು ಕೂಡ ಆಕಿನ ಹೆಸರ ಮೇಲೆ ದುಡ್ಕೊಂಡಿದ್ದನ್ನ, ಆ ದುಡಿತದಲ್ಲಿ ನನಗೆ ಸಂತೋಷ ಅದ, ಇಲ್ಲೇ ನನಗೆ ಕೋಟಿ ಕೋಟಿ ಆದ ಅಂತ ಹೇಳಿದ್ರು. ಸಂತೋಷ ಎಲ್ಲಿರ್ತದಂತ ಕೇಳಿದ್ರ ನಾವೆಲ್ಲರೂ ಅಂತಿರ್ತೀವಿ, ಬಡತನ ಅಂದ್ರ ದೇವ್ರು ಕೊಟ್ಟ ವರ ಅಂತ, ಬಡತನ ಅಂದ್ರ ದೇವ್ರು ಕೊಟ್ಟ ವರ ಅಂತ. ನೋಡ್ರಿ, ಶ್ರೀಮಂತರೆಲ್ಲ ಬಹಳ ಮಂದಿ ಇರ್ತಾರ. ಶ್ರೀಮಂತರು ಯಾರು ಮನೆಯಿಂದ ಉಣಂಗಿಲ್ಲ, ಮನಿದ್ ಉಣಂಗಿಲ್ಲ. ಇದೇನ್ರಿ ಅಪ್ಪ ಹೊಸ್ದಾಗಿ ಹೇಳಕತ್ರಿ ಅಂತ ನೀವು ಅನ್ಬೋದು, ಹೌದು? ಈಗ ಬೇಕಾದಂಥದ್ದು ಯಾರ ಎಂತಿಂತ ಶ್ರೀಮಂತ ಸಿದ್ದರಾಮಯ್ಯನೇ ಅನ್ಕಂಬ್ರಿ, ಯಡಿಯೂರಪ್ಪನೇ ಅನ್ಕಂಬ್ರಿ, ಅವ್ರ ಮನೆ ನೋಡ್ತಾರ, ಅವ್ರ ಮನೆ ಹೆಣ್ಮಕ್ಳು ಮಾಡಿ ಕೊಡ್ತಾರ. ಯಾರು ಬಂದು ಮಾಡಿ ಹಾಕತ್ತಾನೋ ಅವಕ್ಕೆ ಗೊತ್ತಿರಲ್ಲ, ಅವ್ರು ಮಾಡಿಟ್ಟಾಗ ಊಟ ಸಿಗ್ಬೇಕು. ಹೌದು? ಒಬ್ಬ ಬಡವ್ರ ಮನ್ಯಾಗ ರೊಟ್ಟಿ, ನಿನ್ ಹೆಂಡ್ತಿ ರೊಟ್ಟಿ ಮಾಡಿ ಕೊಡ್ತಾಳಲ್ಲ, ರೊಟ್ಟಿ ಮಾಡಿಕೊಟ್ಟು ಊಟ ಮಾಡಿದಾಗ ಮತ್ತೆ ನಿನ್ನಂತ ಶ್ರೀಮಂತರು ಯಾರು ಹೇಳೋಣ, ಹೌದಾ?
ಅದಕ್ಕೆ ಎಲ್ಲಿ ಅದು ಬಡತನ, ಎಲ್ಲಿ ಆದ ಶ್ರೀಮಂತಿಕೆ, ಎಲ್ಲಿ ಆದ ಸಂತೋಷ, ಎಲ್ಲಿ ಆದ ಸಂಭ್ರಮ ಅಂತ ಕೇಳಿದಾಗ ಎಲ್ಲಿ ಒಲವು ಇರ್ತದ, ಎಲ್ಲಿ ಪ್ರೀತಿ ಇರ್ತದ, ಎಲ್ಲಿ ನಮ್ಮದು ಅನ್ನತಕ್ಕಂಥ ಹತ್ತಿ ಕರ್ಕೊಂಡೇನ್ ಜೀವನ ಇರ್ತದ, ಅಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಇರುವಂಥದ್ದು ಆಗ್ತದೆ. ಯಾಕಂದ್ರೆ ಇದು ಎಳಮಾಸಿ ದಿವಸ, ಎಳಮಾಸಿ ದಿನ ಅಂದ್ರೆ ಹಿಂದಿನ ದಿನ ನಿನ್ನೆ ಒಬ್ಬ ಕಳ್ಳ ಹೊಂಟನಂತ ರಾತ್ರಿ ಕಳು ಮಾಡಿದ್ರಾಯ್ತು, ಅಮಾಸಿ ದಿನ ಎಳಮಾಸಿ ದಿನ ಕಳು ಮಾಡಿದ್ರೆ ಚಲೋ ಆಗ್ತದಂತ ಇವತ್ತು ಕಳು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಮಗು ಹೊಂಟ. ಆ ಮಗನಿಗೆ ಗೊತ್ತಿಲ್ಲ ಎಳಮಾಸಿ ಆದ ಮಂದಿ ಎಲ್ಲರೂ ಇದ್ದಿರ್ತಾರಂತ ಹೇಳಿ ಎಲ್ಲ ತಿರ್ಗಾಡಕಂತ ಎಲ್ಲರ ಮನೆಗೆ ಎದ್ದಿದ್ರು. ಕಳ್ಳಂದ ಯಾಕ ಈ ಅಮಾಸಿನಾಗ ಎದುರಿದ್ದಾಗ ಕಾಣ್ತದ, ಮತ್ತೆ ಎಲ್ಲ ಅಮಾಸಿಗೆ ಎಲ್ಲರೂ ಎದ್ದಿರ್ತಾರಲ್ಲ, ಚರಗ ಬಿಡ್ಲಕ್ಕ ಅಡಿಗೆ ಮಾಡ್ಲಕ್ಕ ಹೋಗ್ಲಾಕ ಬರ್ಲಕ್ಕ ಎಲ್ಲರ ಮನೆಗೆ ಎದ್ದಿದ್ರು. ದೊಡ್ಡ ದೊಡ್ಡ ಸ್ವಲ್ಪ ದೊಡ್ಡ ದೊಡ್ಡ ಮನೆಗೆ ಹೋಗ್ತಾರೆ ಕಳ್ಳರು. ದೊಡ್ಡ ದೊಡ್ಡ ಮನೆಗೆ ಹೋಗೋದಕ್ಕೆ ಅವ್ರು ದೊಡ್ಡ ಆಳುಗಳು ಹೋಳುಗಳು ಕಾಳುಗಳು ಎಲ್ಲರೂ ಅದು ಮಾಡ್ರಿ ಇದು ಮಾಡಿ ಬಜ್ಜಿ ಪಲ್ಯ ಮಾಡ್ರಿ ಶೇಂಗಾ ಬಡ್ರಿ ಮತ್ತೊಂದು ಮಾಡ್ರಿ ಮಗದೊಂದು ಮಾಡ್ರಿ ನಡೆದಿತ್ತು. ಇನ್ನೇನು ಹೀಗೆ ತಿರುಗಾಡ್ಕೊಂತ ಹೊರಗೆ ಬರೋದ್ರೊಳಗ ಒಂದು ಮನ್ಯಾಗ ಲೈಟ್ ಹಾಕಿದ್ರು, ಬಾಗಿಲು ಕುಲ್ಲ ಇತ್ತು, ಅಂಗಳದಾಗ ಗಂಡ ಹೆಂಡತಿ ಇಬ್ರೇ ಮಲ್ಕೊಂಡಿದ್ರು, ಆರಾಮ್ ನಿಶ್ಚಿಂತೆ ಮಲ್ಕೊಂಡಿದ್ರು ಅವ್ರು. ಇವಂದ ಮಕ್ಳು ಕೆಲಸ ಮಾಡಿ ಮಕ್ಕಂಡಂಗ ಕಾಣ್ತಾರ, ಎಲ್ಲರ ಮನೆಗೆ ಎದ್ದು ಓಡಾಡಕತ್ತಾರ, ಇದೊಂದು ಮನ್ಯಾಗಿಲ್ಲ. ಆ ಮನಿ ಯಾರ್ದಿತ್ತು ಅಂದ್ರೆ ಜೀರ್ಣ ಮುಂಜಾನೆ ನೈವೇದ್ಯ ಬರ್ತದ ಹಂಗೆ ಮಕ್ಕೊಂಡಿದ್ರು ಅವ್ರು. ಅವ್ರಿಗೇನ್ ಆರಾಮ್ ಬರ್ತದೆ ನಿನ್ ಯಾಕೆ ಬಿಡ ಅಂತ ತಿಳ್ಕೊಂಡು ಅವ್ರು ಹಂಗೆ ಮಕ್ಕೊಂಡ್ರಿ. ಎಲ್ಲ ಗುಡಿದ ಪ್ರಸಾದ ಬರ್ತಿತ್ತು. ಇವನಿಗೆ ಗೊತ್ತಿಲ್ಲ ಅವ್ರ ಆ ಮನಿ ಅನ್ನೋದು. ಅಡಿಗೆ ಮಾಡಿ ಮಲ್ಕೊಂಡ್ರೆ ಇವ್ರ ಮನೆಗೆ ಏನು ಹೊಂಟತ್ತ ಅಂತ ತಿಳ್ಕೊಂಡು ಸೀದಾ ಒಳಗ ಬಂದಂತ. ಎಲ್ಲಿ ಮನ್ಯಾಗ ಒಳಗೆ ಹೋಗಿ ಮನೆ ತುಂಬ ಹುಡುಕಾಡಿದ. ಆ ಮಗನಿಗೇನೋ ಒಂದು 100 ರೂಪಾಯಿ ಸಿಗ್ಲಿಲ್ಲ. ಅವ್ರ ಮನೆಗೆ ಇದ್ರೆ ಸಿಗ್ಬೇಕಲ್ಲ ಇಲ್ಲಿ. ನನಗೆ ಸಿಟ್ಟು ಬಂತು. ಥಂಡಿನ ದಿನ ಭಾಳ ಥಂಡಿತ್ತು, ಒಂದು ಕಂಬಳಿ ಮುಚ್ಕೊಂಡು ಹೋಗಿದ್ದ, ಕೊನೆ ಹಿಡಿಬಾರ್ದು ಅಂತ ತಿಳ್ಕೊಂಡು ಹೋಗೋತ್ನ್ಯಾಗ ಮತ್ತೆ ಹೆಂಗೋ ಮಕ್ಕಂಡಾರ, ಈ ಕಂಬಳಿ ಯಾಕೆ ಮುಚ್ಕೊಂಡು ಹೋಗೋದಂತ ತಿಳ್ಕೊಂಡು ಅವ್ರು ಏನ್ ಮಲ್ಕೊಂಡಿದ್ರಲ್ಲ ಅವ್ರ ಬಲ್ಲಿ ಹಿಂಗ್ ಕಂಬಳಿ ಹಿಂಗ್ ಇಟ್ನಂತ. ಅವ್ರ ಅಚಾನಕ್ ಎದ್ದು ನೋಡಿದ್ರೆ ಯವ್ವ ಬವ್ವ ಬಂತಂತ ತಿಳ್ಕೊಂಡು ಹಂಚು ಮಕ್ಕೋಲೆ ಅಂತ ಹೇಳಿ ಕರ್ರನ್ ಕಂಬಳಿ ಇಟ್ಟು ಹೋಗಿದ್ದ. ಥಂಡಿ ದಿನ ಹೊರಗೆ ಮಲ್ಕೊಂಡಿದ್ರು. ಒಳಗೆ ಹೋಗಿ ಹಿಂಗ್ ತಿರುಗಾಡಿ ಬಂದ್ರು. ಬಂದು ನೋಡಿದ, ಪಾಪ ಅವ್ರು ಪುಷ್ಪದತ್ತ ಅವರೆಲ್ಲ ಆ ಕಡೆ ಈ ಕಡೆ ತಿರುಗಾಡೋದಕ್ಕಿಂತ ಮುಂಜಾನೆ ದೇವ್ರ ಸೇವಾ ಮಾಡಿ ದೇವರಿಗೆ ಬಂದಂತ ನೈವೇದ್ಯ ಗುರುನಾಥನ ಪ್ರಸಾದ ಅಂತ ತಿಳ್ಕೊಂಡವ್ರು. ಅವ್ರಿಗೆ ನಿಶ್ಚಿಂತೆ ಬದುಕು, ಅವ್ರದ್ದು ಯಾವ್ದು ಚಿಂತೆ ಇದ್ದಿದ್ದಿಲ್ಲ. ಮಲ್ಕೊಂಡು ಇವ ಹಿಂಗ್ ತಿರುಗಾಡಿ ಬಂದ, ಒಳಗೆ ಏನೂ ಸಿಗ್ಲಿಲ್ಲ, ಸಿಟ್ಟು ಬಂದ್ಬಿಡ್ತಾನೆ. ನಾವು ಇರ್ಲಪ್ಪ ಇವತ್ತು ಯಾಕ ನಾವು ಹೊಂಟದ ಟೈಮೇ ಚಲೋ ಇಲ್ಲ ಅಂತ ತಿಳ್ಕೊಂಡು ಹೊರಗೆ ಬಂದು ಹಿಂಗ ಕಂಬಳಿ ನೋಡ್ತಾನ, ಕಂಬಳಿನೇ ಇದ್ದಿದ್ದಿಲ್ಲ. ಎಲ್ಲದ ಕಂಬಳಿ ಅಂತ ನೋಡ್ತಾನ. ಆ ಮಕ್ಳು ಇಬ್ರು ಅವ ಒಳಗ ಆದ್ಮ್ಯಾಗ ಎದ್ದು ನೋಡ್ಯಾರ, ಥಂಡಿ ಬಿಟ್ಟದ, ಕಂಬಳಿ ಕಂಡು ತುಂಬ ಹೊಚ್ಕೊಂಡ್ ಮಕ್ಕೊಂಡ್ಬಿಟ್ರ ಇಬ್ರು ಗಂಡ ಹೆಂಡತಿ.
ಇವ ನೋಡಿದ, ಈಗ ನೋಡಿದ, ಇವ್ರ ಮನೆಯಿಂದ ಏನು ಸಿಗೋದು ಬಿಡಪ್ಪ, ನನ್ನ ಕಂಬಳಿ ಇಲ್ಲ ಅದ. ನೋಡ್ತಾರ ಆರಾಮ್ ಮಕ್ಕಂಡ್ಬಿಟ್ರು. ಸಿಟ್ಟು ಭಾಳ ಬಂತ ನಿಮ್ಗೆ, ಸಿಟ್ಟು ಭಾಳ. ಇನ್ನೊಂದು ಏನು ನನ್ನ ಟೈಮೇ ಚಲೋ ಇಲ್ಲ ಬಿಡು ಇವತ್ತು. ಹಿಂಗೆ ಬಡ ಬಡ ಇಳಿದು ಹೊಂಟಿದ್ದ. ಆಕಿ ಹೆಣ್ಮಗಳಿಗೆ ಎಚ್ಚರ ಆಯ್ತು. ಎಚ್ಚರ ಆಗಿ ಹಗೂರ್ ಹಿಂಗ್ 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 ಅದೇನು ಹೊತ್ಕೊಂಡಿದ್ದಲ್ಲ, ಹಿಂಗ್ ತೆರಲ್ಲ ತೆರದ, ಯಾಕೆ ಅಣ್ಣ ಮತ್ತೆ ಯಾವಾಗ ಬರ್ತೀಯ ಅಂತ ಕೇಳಿದಳಾಕಿ. ಅವ ಅಂದ, ಸಿಟ್ಟು ಬಂತು, ಮತ್ತೆ ಯಾವಾಗ ಬರ್ತೀಯ? ಅವು ಏನು ಗಳಿಸಿಟ್ಟಿದ್ ಮನ್ಯಾಗ, ಮತ್ತೆ ಯಾವಾಗ ಬರ್ತೇವೆ? ಇನ್ನೇ ನೀನು ಮನೆಗೆ ಬಂದೆ ಅಂದ್ರೆ ಸಿಕ್ಕದ್ರಲ್ಲೇ ಹೊಡಿಬೇಕು, ಮತ್ತೆ ಯಾವಾಗ ಬರ್ತಂತ ಕೇಳ್ತಾಳ ಅವು. ಆಯ್ತು ಅಣ್ಣ, ಯಾಕೆ ತಿರ್ಗಾಡ್ತೀನಿ ನೀನು ಸ್ವಲ್ಪ ಇಲ್ಲಿ ಇನ್ನೊಂದು ನಾನು ಚಾದರ್ ಕೊಡ್ತೀನಿ, ಇಲ್ಲೇ ಆರಾಮ ಆರಾಮ್ ಅಂಗಳದ ಮಲ್ಕೊಂಡು ಮುಂಜಾನೆ ಹೋಗ್ಬಂದೊಳ. ನಿಶ್ಚಿಂತೆ ಬದುಕು, ಯಾಕೆ ತಿರ್ಗಾಡ್ತಿ ಬೆಳಗಾನ? ಹೇಳುವಂತ ತಾತ್ಪರ್ಯ ಏನಂತ ಕೇಳಿದಾಗ, ರೈತಾಪಿ ಜನರು ನೀವೆಲ್ಲ ಇವತ್ತು ಈ ವರ್ಷದ ದಿನಮಾನದಲ್ಲಿ ಸ್ವಲ್ಪ ಅಲ್ಲಲ್ಲಿ ನಮಗ ಬೆಳೆ ಕೈ ಕೊಡ್ತು, ಮಳೆಯಿಂದ ತೊಂದರೆ ಆಯ್ತು, ಮತ್ತೊಂದಾಯ್ತು, ಮಗದೊಂದಾಯ್ತು ಅನ್ನತಕ್ಕಂಥ ವಿಚಾರದಲ್ಲಿ ಬಹಳಷ್ಟು ಮಂದಿ ಕಷ್ಟದಾಗಿದ್ದೀರಿ. ಏನೋ ತೊಂದರೆ ಆಗ್ತದಪ್ಪ, ಈ ವರ್ಷ ಹ್ಯಾಂಗ ಮುಟ್ಟಬೇಕನ್ನುವಂಥ ಕಲ್ಪನೆಯಲ್ಲಿ ನೀವೆಲ್ಲರೂ ಇದ್ದಂಥವ್ರಾಗಿದ್ದೀರಿ. ಎಲ್ಲರಲ್ಲಿ ಏನಿರ್ಬೇಕಂತ ಕೇಳಿದ್ರ ಆತ್ಮಬಲ ಇರ್ಬೇಕಂತ. ಯಾಕಂದ್ರ ಎಲ್ಲಾ ಬಲದಕ್ಕಿಂತ ಯಾವ ಬಲ ಅಂದ್ರ ಆತ್ಮಬಲಂ ಬಲಂ ಬಲಂ. ಗೋಧನ ಭೂಧನ ಏನ್ ಅದ್ಭುತ ಜನಧನ. ಆಕಳ ಅವಾಗ ಆಕಳನೇ ವ್ಯವಹಾರ ಇತ್ತಂತ. ರೊಕ್ಕ ರೂಪಾಯಿ ಹೆಂಗ್ ಕೊಡೋದು ತಗೋದ್ ಮಾಡ್ತೀರಿ, ಆಕಳನೆ ಕೊಡೋದು ತಗೊಳ್ಳೋದಿತ್ತಂತ. ಅದೊಂದು ಕಾಲ ಇತ್ತು. ಭೂಮಿ ದೊಡ್ಡದಿದ್ರೆ ಅವ್ರು ದೊಡ್ಡ ಶ್ರೀಮಂತರಪ್ಪ ಅಂತ ತಿಳ್ಕೊಂಡಿರ್ತಾರೆ. ಅವ್ರಿಗೂ ಕೂಡ ಯಾವುದೇ ಕಷ್ಟ ಕಾರ್ಪಣ್ಯ ತಟ್ಟಲಾರ್ದೇನು ಹೋಗ್ಲಿಲ್ಲ ಅವ್ರು. ಆದ್ರೆ ಇವೆಲ್ಲಗಳಿಂತ ಏನಂದ್ರ ಎಲ್ಲಾ ಬಲದಕ್ಕಿಂತ ಮನುಷ್ಯನಿಗೆ ಯಾವ ಬಲ ದೊಡ್ಡದಂದ್ರ ಆತ್ಮಬಲನೇ ದೊಡ್ಡದಂತ. ಅದಕ್ಕೆ ಹೇಳ್ತಾರ ಆತ್ಮಬಲಂ ಬಲಂ ಬಲಂ ಅಂತ. ಅದಕ್ಕ ನಮ್ಗೆ ಅದು ಕಷ್ಟ ಆಯ್ತು, ಇದು ಕಷ್ಟ ಆಯ್ತು, ಈ ವರ್ಷ ಬೆಳೆ ಕೈ ಕೊಡ್ತು ಮತ್ತೊಂದು ಅಂತ ತಿಳ್ಕೊಂಡಲ್ಲ. ನಿಮ್ಮ ಸುಮಾರು ನೂರಾರು ತಲೆಗಳನ್ನು ಸಲಿವಾಳ ತಾಯಿ, ಭೂಮಿ ತಾಯಿ, ಹೌದಲ್ಲ? ಪ್ರಕೃತಿ ವಿಕೋಪಕ್ಕಾಗಿ, ಮಳೆ ಹೆಚ್ಚಾಗಿ, ಮತ್ತೊಂದಾಗಿ, ಮಗದಂಗಾಗಿ ಏನೋ ತೊಂದರೆಯಲ್ಲಿ ಸಿಲುಕಿದಂಥವ್ರಾಗಿದ್ದೀರಿ. ಧೈರ್ಯ ತಂದುಕೊಳ್ಳ್ರಿ. ಕಷ್ಟ ಕಾರ್ಪಣ್ಯ ಬಂದ್ರು ಕೂಡ ಸದ್ಗುರುನಾಥ ಯಾವಾಗ್ಲೂ ನಮ್ಮ ಹಿಂದಿರಪ್ಪ, ನಮ್ಮ ಹೊಟ್ಟಿಗೆ ಬಟ್ಟಿಗೆ ಅರಿವು ಜ್ಞಾನ ಕೊಟ್ಟು ಕಾಪಾಡಂತ ತಿಳ್ಕೊಂಡು ನೀವು ನಂಬಿದಂತ ದೇವ್ರನ್ನ ಬೇಡ್ಕೋರಿ. ನೀವು ಯಾವುದೇ ತರದ ತಪ್ಪು ದಾರಿ ಹಿಡ್ಲಕ್ ಹೋಗ್ಬೇಡ್ರಿ. ನೀವು ಸಾಲ ಸಂತ ಆದ್ರೂ ಕೂಡ ಏನ್ ಮಾಡ್ಲಿ ಅಂತ ಆಯ್ತಪ್ಪ, ದೇವ್ರು ನಮ್ಗೆ ಶಕ್ತಿ ಕೊಡ್ಲಿ, ನಮ್ಗೆ ಆರೋಗ್ಯ ಕೊಡ್ಲಿ, ನಮಗೆ ದುಡಿಯೋ ಬಲ ಕೊಡ್ಲಿ. ನಮ್ಗೆ ದುಡಿಯೋ ಬಲ ಇತ್ತಂದ್ರೆ vishwaradhya ಮುತ್ತಿನ ಹೆಸರಲ್ಲೇ ದುಡಿದು ಮುಂದಿನ ವರ್ಷ ಮುಟ್ಟಿಸ್ತೀನಿ ಅಂತ ತಿಳ್ಕೊಂಡು ಹೇಳುವಂತ ಧೈರ್ಯ ಬರ್ಲಿ. ಅಷ್ಟೇ ಅಲ್ಲ, ಯಾರು ಕೊಟ್ರು ಕೊಡ ನೋಡಪ್ಪ, ನೀ ಕೊಟ್ಟಿರ್ಬೇಕು ಬಿಟ್ಟಿರ್ಬೇಕು, ದೊಡ್ಡ ಶ್ರೀಮಂತ ದೊಡ್ಡ ಧನಿಕ.